ತುಂಬ ಜನ ಸಹಜವಾಗಿ ಮಾತಾಡ್ತಾ ಇದ್ದಾರೆ, ಇಂಡಸ್ಟ್ರಿಯಲ್ಲಿರುವಂಥ ಸ್ಟಾರ್ಗಳು, ಸೆಲೆಬ್ರಿಟಿಗಳು ತಮ್ಮ ಸಾಕಷ್ಟು ಸಮಯನ ಇತ್ತೀಚೆಗೆ ಈ ಥರದ ಸ್ಪೋರ್ಟ್ಸ್ಗಳಿಗೆ ಜಾಸ್ತಿ ಇನ್ವಾಲ್ವ್ ಆಗ್ತಾ ಇರುವಂಥದ್ದು, ಸ್ಪೆಂಡ್ ಮಾಡ್ತಾ ಇರ್ತಕ್ಕಂಥದ್ದು, ಎಲ್ಲೋ ಇಂಡಸ್ಟ್ರಿಗೆ ಒಂದು ರೀತಿ ಎಫೆಕ್ಟ್ ಆಗುತ್ತಾ ಅನ್ನುವಂಥ ರೀತಿಯಲ್ಲಿ ಮೇಡಮ್. ಈಗ ಕ್ರಿಕೆಟ್ ಆಡ್ತಾರೆ, ಈವನ್ ಸೆಲೆಬ್ರಿಟೀಸ್ ಅಂದರೆ ಬೇರೆ ಬೇರೆ ಗೇಮ್ಸ್ ಆಡ್ತಾ ಇದ್ದಾರೆ, ಕಬಡ್ಡಿ ಇವೆಂಟ್ಸ್ ನಡೀತಾ ಇದೆ. ಸೊ ಇದನ್ನು ನೀವು ಹೆಂಗೆ ತಗೊಳ್ತಾ ಇದ್ದೀರಿ? ಇದು ಇಂಡಸ್ಟ್ರಿ ಮೇಲೆ ಪರಿಣಾಮ ಬೀರುತ್ತಾ ಅಂತ ಅನ್ಸುತ್ತಾ, ಪಾಸಿಟಿವ್ ಆರ್ ನೆಗೆಟಿವ್ ಅಂತ?
Not at all. ಏನೇ ಇದ್ರೂ ಪಾಸಿಟಿವೇನೆ, because ಕೆಲಸ ಬೇರೆ, ಬಟ್ ಕೆಲಸ ಆದಮೇಲೆ ನೀವೇನು ಮಾಡ್ತೀರಾ? You need something to free your mind, no? So I think playing games is a great way. ಒಂದು, of course it takes your mind off work. Secondly, there is more unity in the industry and ಜೊತೆಗೆ ಆಡ್ಬೋದು. I think it's a great thing and in no way will it affect the, and it's not like everybody shooting every day ಅಲ್ವಾ, ಆ ಥರ ಏನಿಲ್ವಲ್ಲ. ಸಂಡೇಸ್ ನಿಮ್ಗೆ ಟೈಮ್ ಸಿಗುತ್ತೆ, ಆಡ್ಬೋದು. And plus Sundays I think ಕೆಲವು technicians, they also play cricket ಅಲ್ವಾ, not the women. I think some of them play leather ball cricket. So I don't see why women cannot play. ನೀವು ಗಂಡಸರು ಆಡುವಾಗ ನೀವು ಈ ಪ್ರಶ್ನೆ ಕೇಳಲ್ಲ, ಅದೇ ಹೆಣ್ಮಕ್ಳಿಗೆ ಬಂದಾಗ ಎಫೆಕ್ಟ್ ಆಗತ್ತಾ?
ಇಲ್ಲ, ನಾನು ಟೋಟಲ್ ಮೇಡಮ್, ನಾನು ಅದೇ ಡಿಫ್ರೆನ್ಶಿಯೇಟ್ ಮಾಡ್ತಾ ಇಲ್ಲ, ಬಟ್ ನಾನು ಅದನ್ನು ಸೇರ್ಸೇ ಕೇಳ್ತಾ ಇರೋದು, ನೀವು ಇಂಡಸ್ಟ್ರಿ ವೀವಲ್ ಕೇಳ್ತಾ ಇರೋದು ಮ್ಯಾಮ್.
ಹೆಣ್ಮಕ್ಳು ಆಡಿದ್ರೆ ಏನು ಅಫೆಕ್ಟ್ ಆಗಲ್ಲ, ಪಾಸಿಟಿವ್ ಏನೇ.
ನಾನು ಇದು ಒಂದಕ್ಕಲ್ಲ ಮೇಡಮ್, ತುಂಬ ಇವೆಂಟ್ ನಡೀತಾ ಇದೆ, ಈವನ್ ತುಂಬ ಬೇರೆ ಬೇರೆ ಸ್ಟಾರ್ಗಳು ಕೂಡ ಕ್ರಿಕೆಟ್ ಆಡ್ತಾ ಇರುವಂಥದ್ದು, ಕಬಡ್ಡಿ ಇವೆಂಟ್ಸ್, ಅದನ್ನು ಕೇಳ್ತಾ ಇದ್ದೀನಿ ಆ ಥರದಲ್ಲಿ.
Okay, no, I have got your question, <laughs> but yeah, okay.
ಆದರೆ ನನ್ಗೊಂದು ಕಂಪ್ಲೇಂಟ್ ಇದೆ ಮಾಲ್ತೇಶ್ ಅವರಿಗೆ. ಆವಾಗದಿಂದ ಕೂತಿದ್ರು ಅವರು, ನನ್ನನ್ನು ಮಾತ್ರ ಹಿಂಗೆ ನೋಡ್ತಾ ಇದ್ರು.
ಸ್ಪೋರ್ಟ್ಸ್ ಅಂದ ತಕ್ಷಣ ನಿಮಗೆ ಏನು ನೆನಪಾಗುತ್ತೆ? ನಿಮ್ಮ ಅಂದರೆ ಸ್ಪೋರ್ಟ್ಸಲ್ಲಿ ನಿಮಗೆ ಯಾವ ಕ್ರೀಡೆ ತುಂಬ ಇಷ್ಟ, ಯಾವ ಆಟ ಆಡ್ತಾ ಇದ್ರಿ?
ನಾನು ಸ್ಕೂಲಲ್ಲಿ ಬಾಸ್ಕೆಟ್ಬಾಲ್ ಆಡ್ತಾ ಇದ್ದೆ and of course RCB brand ambassador ಆಗಿದ್ದೆ 5 ವರ್ಷ ಕಂಟಿನ್ಯೂಸ್ಲಿ. ಅದಾದಮೇಲೆ I like watching tennis because ನಮ್ಮ ತಂದೆಗೆ ತುಂಬ ಇಷ್ಟ ಆಯಿತು ಟೆನ್ನಿಸ್ಸು ಮತ್ತು football also. And Olympics I used to watch ice skating, ನಂಗೆ ತುಂಬ ಇಷ್ಟ because ಚೆನ್ನಾಗಿ ಡ್ರೆಸ್ ಹಾಕೊಂಬರ್ತಾರೆ and just the talent, no, to be able to skate and dance, ಅದು ನೋಡೋಕೆ ನಂಗೆ ತುಂಬ ಇಷ್ಟ. But personally I can run very fast and I can play basketball.
Puneeth sir ಕೂಡ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರು, ಜೊತೆಗೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂಥದ್ದು ಇಬ್ಬರು.
ಹೌದು, ಕರೆಕ್ಟ್.
ಸೊ ಇಂಡಸ್ಟ್ರಿಯಲ್ಲಿ ಒಂದು ಸ್ಪೋರ್ಟ್ಸ್ಮನ್ಶಿಪ್ ಇರ್ಬೋದು, ಲೀಡರ್ಶಿಪ್ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್?
ಹಾಂ, ತುಂಬಾ ಇಂಪಾರ್ಟೆಂಟ್ I think sportsmanship. ನೀವು ಏನೇ ಸ್ಪೋರ್ಟ್ಸ್ ಆಡಿದ್ರು I think it teaches you lot. ಗೆಲ್ಲೋದೊಂದು, ಸೋಲು ಅದೆಲ್ಲಂದನೂ you realise how to play as a team player. ಎಲ್ಲ ನಾನೇ ಎಲ್ಲ ಮಾಡೋದು, ನಾನೊಬ್ಬಳೇನೆ ಅಂತ ಆ ಆ್ಯಟಿಟ್ಯೂಡ್ ಬರುತ್ತೆ. You think of it as a team. I think that is very important. ಈಗ ಇಂಡಸ್ಟ್ರಿನಲ್ಲಿ ನೋಡಿದ್ರೆ ಯೂನಿಟಿ ನನಗೆ ಕಾಣಿಸ್ತಾ ಇಲ್ಲ. So I feel like hopefully through the games will all come together. ಒಂದು ಸಿನಿಮಾ ರಿಲೀಸ್ ಆದರೆ ನೋಡಿ ನೀವು, ಜಾಸ್ತಿ ಜನ ಯಾರು ಹೆಚ್ಚಿಗೆ ಯಾರಿಗೂ ಪ್ರಮೋಟ್ ಮಾಡೋಕ್ಕೂ ಹೋಗಲ್ಲ, they don't talk for others ಅಂತ. But I think through sportsmanship it teaches you that everybody is a player and ನಾವೆಲ್ಲ ಎಲ್ಲರೂ ಒಂದೇನೆ ಅಂತ ಆ ಒಂದು ಆ್ಯಟಿಟ್ಯೂಡ್ ಮೈಂಡ್ಸೆಟ್ ಬಂದರೆ ಚೆನ್ನಾಗಿರುತ್ತೆ.
ಸ್ಪೋರ್ಟ್ಸ್ ಇರಬಹುದು, ಜೊತೆಗೆ ಈ ರೀತಿ ಈವೆಂಟ್ ಅಂತ ಬಂದಾಗ ಸೆಲೆಬ್ರಿಟಿಗಳು ಒಂದಾಗ್ತಾರೆ, ಟೀಮ್ ಅಪ್ ಆಗ್ತಾರೆ. ಆದರೆ ಯೂನಿಟಿ ಅನ್ನೋಂಥದ್ದು kannada ಚಿತ್ರರಂಗದಲ್ಲಿ ಯಾಕೆ ಅಷ್ಟೊಂದು ಇಲ್ಲ ಅಂತ?
I don't know.
ಒಂದು ನಿಮಿಷ madam, one question per person. Could you please pass on the mic to the next person behind? Yes madam, over to you. ಇದು ನಾವು ಆನ್ಸರ್ ಮಾಡ್ತೀವಿ. ಎಸ್.
ಅದು ನಂಗೆ ಗೊತ್ತಿಲ್ಲ ಏನಕ್ಕಿಲ್ಲ ಅಂತ. I think ಎಲ್ಲರೂ, I think, yeah, everybody is fine, but I think that, yeah.
Pramod sir ಹೇಳ್ತಾ ಇದ್ದಾರೆ, ಯಾರ ಜೊತೆಗೂ ನಾವು ಗಲಾಟೆ ಮಾಡಿಲ್ಲ, ಯೂನಿಟಿ ಇದೆ.
ನಾವು ಯಾರ ಜೊತೆ ಗಲಾಟೆ ಮಾಡಿಲ್ಲ, ನಮ್ಮ ಜೊತೆನೂ ಯಾರು ಗಲಾಟೆ ಮಾಡಿಲ್ಲ. ಸೊ ನಾವು ಯೂನಿಟಿಲೇ ಇದೀವಿ ಅಂತ ನಾನು ಅನ್ಕೊಂಡಿದ್ದೀನಿ. ಅದು ಯಾಕೆ ನಿಮ್ಗೆ ಹಂಗೆ ಅನ್ನಿಸ್ತಿದೆಯೋ ಗೊತ್ತಿಲ್ಲ, ಸಾರಿ.
I can bat, but I don't think I can bowl. <laughs> Batting ಮಾಡ್ಬೋದು, ಟ್ರೈ ಮಾಡಿಲ್ಲ, ಬಟ್ ಮಾಡ್ಬೋದು.
ಈ ಸಲ ಕ್ವೀನ್ಸ್ ಪ್ರೀಮಿಯರ್ ಲೀಗಲ್ಲಿ ಚಾನ್ಸ್ ಕೊಡ್ತೀರಾ?
ಯಾ, I mean, ಇವತ್ತವರೆಗೂ I have not played cricket, but I can try.
Fielding ಮಾಡ್ಬೋದು ಮೇಡಮ್, ಏನು ತೊಂದರೆ ಇಲ್ಲ. ಬ್ಯಾಟಿಂಗ್ ಫೀಲ್ಡಿಂಗ್ ಮಾಡಿದ್ರೆ ಕೆಲಸ ನಡೆಯುತ್ತೆ.
ಹಾಂ, ಬ್ಯಾಟಿಂಗ್ ಫೀಲ್ಡಿಂಗ್ ಮಾಡ್ಬೋದು.
ಇದು ಬಿಟ್ಟು ಯೂನಿಟಿ ವಿಚಾರವಾಗಿ ಮಾತಾಡಿದ್ರಿ.
ಬಟ್ ನೀವು ಬಾಕ್ಸ್ ಕ್ರಿಕೆಟಾ ಅಥವಾ box cricket?
Box.
It's an indoor cricket. Okay, sorry.
Unity ವಿಚಾರವಾಗಿ ಮಾತಾಡಿದ್ರಿ, ನಿಮ್ಮ ಪ್ರಯತ್ನ ಹೆಂಗಿದೆ ಅಂತ. ಅಂದ್ರೆ kannada ಚಲನಚಿತ್ರದಲ್ಲಿ ಯುನಿಟಿ ಇಲ್ಲ, ಆಮೇಲೆ ಸಿನಿಮಾಗಳು ಯಾವ ಥರ ಬರ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ, ಬಟ್ ನಿಮ್ಮ ಪ್ರಯತ್ನ ಹೆಂಗಿರುತ್ತೆ?
ನನಗೆ ಯಾರೇ ಅಪ್ರೋಚ್ ಮಾಡಿದ್ರು, ಹೊಸಬ್ರು ಆಗಿರಲಿ ಎಸ್ಪೆಷಲಿ, ಅವ್ರಿಗೆ ಪ್ರಮೋಷನ್ಸ್ ಮಾಡಬೇಕಂದ್ರೆ, ಪ್ಲೀಸ್ ಮೇಡಮ್, ನಮ್ಮ ಟ್ರೇಲರ್ ರಿಲೀಸ್ ಆಗಿದೆ, ಒಂದು ಸಾಂಗ್ ರಿಲೀಸ್ ಮಾಡಿದ್ದೀವಿ, can you please share it on your social media ಅಂತ ಹೇಳಿದಾಗ I share it. And ಪ್ರೋಗ್ರಾಮ್ಗೆ ಕರೆದ್ರೆ I definitely go, because I feel like ನಮ್ಮ industry, I don't know the last hit that we had. So ತುಂಬ ಜನ ಆದರೂ ಕೂಡ ಇಂಡಸ್ಟ್ರಿಗೆ ಬರ್ತಾ ಇದ್ದಾರೆ, ಪ್ರಯತ್ನ ಪಡ್ತಾ ಇದ್ದಾರೆ ಒಂದು ಒಳ್ಳೆ ಸಿನಿಮಾ ಮಾಡಬೇಕಂತ. ಸೊ ಅಂಥವ್ರಿಗೆ ನಾವು ಸಪೋರ್ಟ್ ಮಾಡಬೇಕಲ್ವಾ? So when I have that position, ಇವತ್ತು ನಾನು ಈ ಪೊಸಿಷನಲ್ಲಿ ಇದ್ದೀನಂದರೆ ನೀವೆಲ್ಲರೂ ಕಾರಣ ಅದಕ್ಕೆ. ಆ್ಯಕ್ಚುಲಿ ಎಲ್ಲರೂ ಸಿನಿಮಾ ನೋಡಿದ್ದೀರಾ, ನೀವೆಲ್ಲರೂ ಮಾಧ್ಯಮದವರು ನಂಗೆ ಸಪೋರ್ಟ್ ಮಾಡಿದ್ದೀರಾ. ಸೊ ಟುಡೇ ನನಗೆ ಆ ಅವಕಾಶ ಸಿಕ್ಕಿದಾಗ ಬೇರೆಯವ್ರಿಗೆ ಸಪೋರ್ಟ್ ಮಾಡೋದಕ್ಕೆ ನಾನು ಖಂಡಿತವಾಗ್ಲೂ ಮಾಡ್ತೀನಿ.
ಓಕೆ.